ನಗರದ ದೇವರಾಜ ಮೊಹಲ್ಲಾದಲ್ಲಿರುವ ದೇವರಾಜ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಅಖಿಲ ಕರ್ನಾಟಕ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರ ಹಿತರಕ್ಷಣಾ ಸಂಘ ಮತ್ತು ರಾಜ್ಯ ಪಿಯು ಒಕ್ಕೂಟ ಬೆಂಗಳೂರು ಅವರು ಏರ್ಪಡಿಸಿದ್ದ ಎರಡು ಸಾವಿರದ ಇಪ್ಪತ್ನಾಲ್ಕರ ನೂತನ ವರ್ಷದ ದಿನದರ್ಶಿಕೆ ಬಿಡುಗಡೆ ಸಮಾರಂಭದಲ್ಲಿ ದಿನದರ್ಶಿಕೆಯನ್ನು ಬಿಡುಗಡೆ ಮಾಡಿ ಮಾತನಾಡಿದ ಖ್ಯಾತ ಸಾಹಿತಿ ಬನ್ನೂರು ಕೆ. ರಾಜು ಅವರು, ಓರ್ವ ವ್ಯಕ್ತಿ ಮಾಡಲಾಗದ್ದನ್ನು ಒಂದು ಸಂಘ ಮಾಡಬಲ್ಲದು. ಹಾಗಾಗಿ ಸಂಘ ಶಕ್ತಿ, ಅದರಲ್ಲೂ ವಿಶೇಷವಾಗಿ ಬೋಧಕರ ಶಕ್ತಿ ಬಹುದೊಡ್ಡದೆಂದರು. ಉಪನ್ಯಾಸಕರಿಗಿಂತಲೂ ಹೆಚ್ಚಾಗಿ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡುವ ದೃಷ್ಟಿಯಿಂದ ಕಾಡ್ನೂರು ಶಿವೇಗೌಡರು ಪ್ರಾಚಾರ್ಯರಾಗಿದ್ದ ಕಾಲದಲ್ಲಿ ಅವರ ನೇತೃತ್ವದಲ್ಲಿ ಈ ಸಂಘ ಸ್ಥಾಪಿತವಾಗಿದ್ದು, ತನ್ಮೂಲಕ ಅಂದಿನಿಂದಲೇ ಪಿಯುಸಿಯಲ್ಲಿ ಅನುತ್ತೀರ್ಣರಾದ ಕಾಲೇಜು ವಿದ್ಯಾರ್ಥಿಗಳಿಗೆ ವಿಷಯ ತಜ್ಞ ಉಪನ್ಯಾಸಕರಿಂದ ಉಚಿತವಾಗಿ ಕೋಚಿಂಗ್ ನೀಡಲಾಗುತ್ತಿದೆ. ಇದೊಂದು ಸಮಾನ ಮನಸ್ಕ ಸಮಾಜಮುಖಿ ತಂಡವಾಗಿದ್ದು, ರಾಜ್ಯದ ಇತರೆ ಶೈಕ್ಷಣಿಕ ಸಂಸ್ಥೆಗಳಿಗೆ ಮತ್ತು ಬೋಧಕರಿಗೆ ಮಾದರಿಯಾಗಿದೆ ಎಂದರು. ಇದಕ್ಕೂ ಮುನ್ನ ಮಾತನಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಎಂ ಮರಿಸ್ವಾಮಿ ಅವರು, ಅಖಿಲ ಕರ್ನಾಟಕ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರ ಸಂಘ ಮತ್ತು ರಾಜ್ಯ ಪಿಯು ಒಕ್ಕೂಟ ಸಂಘಟನೆಗಳು ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸುತ್ತಿದ್ದು, ಪರೀಕ್ಷೆಯಲ್ಲಿ ಫೇಲಾದ ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿ ಪ್ರತಿ ವರ್ಷ ಉಚಿತವಾಗಿ ಬೋಧನೆ ಮಾಡುತ್ತಿರುವ ಎಲ್ಲ ಉಪನ್ಯಾಸಕರನ್ನು ಅಭಿನಂದಿಸಿದರು. ವಿಶ್ರಾಂತ ಪ್ರಾಚಾರ್ಯ ಹಾಗೂ ಸಾಹಿತಿ ಕಾಡ್ನೂರು ಶಿವೇಗೌಡ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಒಳ್ಳೆಯ ಕೆಲಸಕ್ಕೆ ಪ್ರತಿಯೊಬ್ಬರೂ ಸಹಕರಿಸಬೇಕೆಂದ ಅವರು, ಅಂತಹ ಸಹಕಾರ ನಮ್ಮ ಸಂಘದಲ್ಲಿ ಇದೆ ಎಂದು ಹೆಮ್ಮೆಯಿಂದ ಹೇಳಿದರು. ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಜಿ ರಮಾನಂದ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ಪ್ರಾಚಾರ್ಯರಾದ N Vijendra Kumar, P S John, T S Sudeep, Balasubramanya, Nagegowda, Janardhana, ಉಪನ್ಯಾಸಕರ ಹಿತರಕ್ಷಣಾ ಸಂಘದ ಜಿಲ್ಲಾಧ್ಯಕ್ಷರಾದ ಕೋಟೆ ಜೆ ವೆಂಕಟೇಶ್, ಗೌರವಾಧ್ಯಕ್ಷರಾದ ಫಣಿರಾಜ್, ಕಾರ್ಯಾಧ್ಯಕ್ಷರಾದ ಕುಮಾರ್, ಉಪನ್ಯಾಸಕರಾದ ಕಾಳಿಪ್ರಸಾದ್, ಬಾಲರಾಜು, ದಕ್ಷಿಣಮೂರ್ತಿ, ಜಗದೀಶ್, ಸೂರ್ಯಕುಮಾರ್, ನಾಗೇಶ್, ಆನಂದ್ ಕುಮಾರ್, ಶ್ಯಾಮಲಾ, ಉಷಾ ಗೋಂದಳ್ಳಿ, ಸುನೀತಾ, ಬಿ ಸಬಿತಾ, ಶ್ರೀಮತಿ ಡಾಕ್ಟರ್ ಸರಳ, ರಾಧಮ್ಮ, ಪ್ರಭಾವತಿ, ಪುಷ್ಪಲತಾ, ಮೋನಿಕಾ, ಜ್ಯೋತಿ, ಗಂಗಮ್ಮ ಮತ್ತು ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯ ಫೋಟೋ ರಾಜಗೋಪಾಲ್ ಇನ್ನಿತರರು ಭಾಗವಹಿಸಿದ್ದರು.
ಹೇಳಿ ನಮ್ಮ ಸಂಘದ ಜಿಲ್ಲಾಧ್ಯಕ್ಷರಾದಂಥ ಕೋಟೆ ವೆಂಕಟೇಶ್ ಅವರನ್ನು ನಾನು ಕೇಳಿಕೊಳ್ತೇನೆ. ರಕ್ಷಣಾ ಸಂಘದಿಂದ ದಿನದರ್ಶಿಕೆಯನ್ನ ಬಿಡುಗಡೆ ಮಾಡ್ತಾ ಇದ್ದ. ಈ ಸರಿ ಕೂಡ ಅದನ್ನ ಬಿಡುಗಡೆ ಮಾಡಬೇಕು ಅಂತ ನಮ್ಮ ಸಂಘದಿಂದ ತೀರ್ಮಾನ ಮಾಡಿ ಆ ಕಾರ್ಯಕ್ರಮವನ್ನ ನಮ್ಮ ದೇವರಾಜ ಪಿ ಯು ಕಾಲೇಜಿನಲ್ಲಿ ಹಮ್ಮಿಕೊಳ್ಳೋಣ ಅಂತ ನಮ್ಮ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ರಮಾನಂದ ಸರ್ ಅವ್ರನ್ನ ಕೇಳ್ಕೊಂಡಾಗ ಅವರು ತುಂಬಾ ಸಂತೋಷದಿಂದ ಒಪ್ಪಿ ಕಾರ್ಯಕ್ರಮಕ್ಕೆ ನಮ್ಮ ಮೈಸೂರು ಜಿಲ್ಲೆಯ ಉಪನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಎಂ ಮರಿಸ್ವಾಮಿಯವರು ಅವರನ್ನ ಕೇಳ್ಕೊಂಡಾಗ ಅವರು ತುಂಬಾ ಸಂತೋಷದಿಂದ ಒಪ್ಪಿಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಸ್ಪೆಷಲ್ ಆಗಿ ಕ್ಲಾಸ್ಗಳನ್ನು, ತರಗತಿಗಳನ್ನು ತೆಗೆದುಕೊಂಡು ಅವರನ್ನ ಮುಂದಿನ ಪರೀಕ್ಷೆಗಳಿಗೆ ತಯಾರು ಮಾಡ್ತಕ್ಕಂಥದ್ದು. ನಿಜಕ್ಕೂ ತರಗತಿಯ ಜೊತೆಗೆ ಇದನ್ನು ಕೂಡ ಎಕ್ಸ್ಟ್ರಾ ಕೆಲಸವನ್ನ ಮಾಡಿಕೊಂಡು ಮಕ್ಕಳ ಉಜ್ವಲ ಭವಿಷ್ಯವನ್ನ ರೂಪಿಸ್ತಕ್ಕಂಥ ಈ ಒಂದು ಸಂಘದ ಕಾರ್ಯ ಬಹಳ ಶ್ಲಾಘನೀಯವಾಗಿರ್ತಕ್ಕಂಥ.
ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಬರ್ತಾ ಇರ್ತದೆ. ಯಾವ ವ್ಯಕ್ತಿಯನ್ನ ನೋಡೋದಿಲ್ಲ, ಧರ್ಮ ನೋಡೋದಿಲ್ಲ, ಮತ್ತೊಂದು ಮಗದೊಂದು ಏನೂ ನೋಡೋದಿಲ್ಲ. ಎಲ್ಲ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ, ಒಳ್ಳೆಯ ಚಾರಿತ್ರ್ಯ ಗುಣಗಳನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳನ್ನ ವ್ಯಕ್ತಿ ಪರಿಚಯವನ್ನು ಮಾಡ್ತಕ್ಕಂಥ ಆ ಶಬ್ದಗಳು ಹೊರಬರ್ತಕ್ಕಂಥದ್ದು ಬಹಳ ನನಗೆ ರೋಮಾಂಚನವನ್ನು ಉಂಟು ಮಾಡ್ತದೆ. ಅಂತ ಒಂದು ವ್ಯಕ್ತಿತ್ವ ಹೊಂದಿರತಕ್ಕಂಥವ್ರು ನೂರ ಐದು ಬುಕ್ಗಳನ್ನು ಪ್ರಕಟಣೆ ಮಾಡಿರ್ತಕ್ಕಂಥವ್ರು ಶ್ರೀಯುತ ರಾಜವರು. ಹಾಗಾಗಿ ಅವರನ್ನು ಕಂಡ್ರೆ ನಮಗೆ ತುಂಬ ಅಭಿಲಾಷೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಆಗಮಿಸಿದ್ದಾರೆ. ಅವರಿಗೆ ತುಂಬ ಹೃದಯದಿಂದ ನಾನು ಅಭಿನಂದನೆ ನನ್ನ ವೈಯಕ್ತಿಕವಾಗಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಕಾಲೇಜಿನ ಉಸ್ತುವಾರಿಯನ್ನ, ಈ ಕಾಲೇಜಿನ ದಿಟ್ಟವಾಗಿ ನಡೆಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಹೊರ್ತಕ್ಕಂಥ ಒಬ್ಬ ಈ ಸಮರ್ಥವಾಗಿ ಬಂದಿರತಕ್ಕಂಥವ್ರು ಪ್ರಾಚಾರ್ಯರು ರಮಾನಂದರವರು ಇದನ್ನು ನೆರವೇರಿಸ್ಕೊಂಡು ಹೋಗಬೇಕು. ಅದಕ್ಕೆ ಸಹಕಾರವನ್ನು ಕೂಡ ಎಲ್ಲ ಉಪನ್ಯಾಸಕರು ದಯಮಾಡಿ ಕೊಡಬೇಕು. ಒಂದು ಒಳ್ಳೆಯ ಅಳಿಲು ಸೇವೆ, ಒಂದು ಸಾಮಾಜಿಕ ಸೇವೆಯನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಸಹಕಾರ ತಾವೆಲ್ಲ ಕೊಡಬೇಕು, ಇದನ್ನು ನಡೆಸ್ಕೊಂಡು ಹೋಗ್ಬೇಕು ಅಂತೆಲ್ಲ ಅವ್ರಿಗೆ ಮನವಿ ಮಾಡ್ತಾ, ಈ ಒಂದು ನನ್ನಲ್ಲಿ ಹಣಕಾಸು ಇಲ್ಲದಿದ್ರೂ ಕೂಡ ಸಂಘದಲ್ಲಿ ಅದಕ್ಕೆ ಸಹಕಾರ ನೀಡ್ತಕ್ಕಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಾಕಷ್ಟು ಜನ ನಮಗೆ ಸಹಾಯವನ್ನು ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ಈ ವರ್ಷ ಕ್ಯಾಲೆಂಡರ್ಗೆ ನಮ್ಮ ಪಿ ಎಸ್ ಜಾನ್ ಅವರು ಪ್ರಾಚಾರ್ಯರು, ಅದೇ ವಿಜಯೇಂದ್ರ ಅವರು, ಕೋಟೆ ವೆಂಕಟೇಶ್ ಅವರು, ಹಿಂದೆ ನಮ್ಮ ಬಾಲರಾಜ್ ಅವರು ಕೊಟ್ಟಿದ್ರು, ನಮ್ಮ ಡಿ ಡಿ ಪಿ ಒ ಮಾಜಿ ಇವರು ನಾಗಮಲ್ಲೇಶ್ ಅವರು, ಜಗದೀಶ್ ಅವರು, ಟಿ ನಾಗೇಶ್, ಇವರೆಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ರು. ನಮ್ಮ.
ಆ ಬೆಳಕನ್ನು ಕಾಣ್ಬೋದು ನಾನು. ನಿಮ್ಮ ಬಗ್ಗೆ ಇರ್ತಕ್ಕಂಥ ಪ್ರೀತಿಯ ಬೆಳಕಿದೆಯಲ್ಲ, ಆ ಒಂದು ಸೌಹಾರ್ದತೆಯ ಮಕ್ಕಳಿಗೆ ಭಾಳ. ಅದರಲ್ಲೂ ಕೊನೆಯ ದಿನ ಹೋಗುವಾಗ ನಾನು ಬಂದು ನೋಡಿದ್ದೀನಿ, ನಾನು ನನ್ನ ಕರೆಸಿದ್ದಾರೆ. ಆ ಮಕ್ಕಳಿಗೆ ಬಹಳ ಪ್ರೀತಿ. ಯಾಕೆಂದರೆ ನಿಮ್ಮ ಈ ಶಾಲೆಗಳಿಗೆ ಬರ್ತಕ್ಕಂಥ ಮಕ್ಕಳುಗಳು ಭಾಳಷ್ಟು ಮಂದಿ ಅನಾನುಕೂಲ ಉಳ್ಳವರು. ಹತ್ತಾರು ಸಾವಿರ ರೂಪಾಯಿ ಕೊಟ್ಟು ಅವರು ಶಿಕ್ಷಣವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲಂಥವ್ರು. ಅಂತ ಇವತ್ತು ಒಂದು ಗಂಟೆ ಪಾಠ ಮಾಡಿದ್ರೆ ಸಾವಿರಾರು ರೂಪಾಯಿ ಸಿಗ್ತಕ್ಕಂಥ ವ್ಯವಸ್ಥೆಯಲ್ಲಿ ಉಚಿತವಾಗಿ ಮಾಡೋದಿದೆಯಲ್ಲ, ಅದು ಬಹಳ ದೊಡ್ಡದು. ಅದಕ್ಕಾಗಿ ಇವತ್ತು ಕೂಡ ಆ ಥರದ ಮಕ್ಕಳುಗಳು ನೆನೆಸ್ಕೊಳ್ತಾರೆ ನಿಮ್ಮ ಸೇವೆಯನ್ನು. ಈ ಸೇವೆಗೆ ಬೆಲೆ ಕಟ್ಟಲಿಕ್ಕೆ ಆಗೋಲ್ಲ. ಶಿಕ್ಷಣ ಕ್ಷೇತ್ರನೇ ಪುಣ್ಯಕ್ಷೇತ್ರ. ಆದರೆ ಈ ಪುಣ್ಯಕ್ಷೇತ್ರದಲ್ಲಿ ಪುಣ್ಯ ಕಾರ್ಯನೇ ಮಾಡ್ತಕ್ಕಂಥವ್ರು ಬಹಳಷ್ಟು ಕಡೆ ಇಲ್ಲ. ಆದರೆ ನೀವೆಲ್ಲ ಮಾಡ್ತಾ ಇದ್ದೀರ. ಹಾಗಾಗಿ ನಿಜಕ್ಕೂ ಅಕ್ಷರಶಃ ಶಿಕ್ಷಣ ಇಲಾಖೆಯನ್ನು ಪುಣ್ಯಕ್ಷೇತ್ರವಾಗಿಯೇ ನೀವು ಶಿಕ್ಷಣ ಕಾಶಿಯಾಗಿಯೇ ಉಳಿಸ್ಕೊಂಡಿದ್ದೀರ. ಮತ್ತೆ ಶಿವೇಗೌಡರು ಜಯಂತಿಗಳನ್ನು, ಅದು ಕುವೆಂಪು ಇರಬಹುದು, ಹೀಗೆ ಅಂಬೇಡ್ಕರ್ ಇರಬಹುದು, ಈ ಥರ ಎಲ್ಲ ರೀತಿಯ ಗಾಂಧಿ ಇರ್ಬೋದು, ಇವರೆಲ್ಲ ಮಹನೀಯರ ಆದರ್ಶಗಳನ್ನು ಮಕ್ಕಳಿಗೆ ತಿಳಿಸ್ಲಿಕ್ಕೋಸ್ಕರ ಈ ಸಂಘದ ಮೂಲಕ ನಿಮ್ಮೆಲ್ಲರೊಡಗೂಡಿ ಅವರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ಬಂದಿದ್ದಾರೆ. ನಾನು ನೋಡಿದ್ದೀನಿ, ಅದನ್ನು ಸಿಗೋದಿಲ್ಲ. ಅದನ್ನು ಈ ದಿನದರ್ಶಿಕೆ ಜ್ಞಾಪಕ ಮಾಡುತ್ತೆ. ಬೆಳಿಗ್ಗಾಗಿದ್ದ ತಕ್ಷಣ ಅದು ನಮಗೆ ತಿಳಿ ಹೇಳ್ತದೆ. ನಮಗೆ ಅಂತಕಿನ್ನ ಮಕ್ಕಳಿಗೆ. ಈಗ ನಿಮ್ಮ ಕಾಲೇಜಿನಲ್ಲೇ ಒಂದು ಕ್ಯಾಲೆಂಡರ್ ಇದ್ದರೆ ಎಷ್ಟು ಅನುಕೂಲ ಆಗುತ್ತೆ. ಭಾಳಷ್ಟು ಮಕ್ಕಳಿಗೆ ಇವತ್ತು ಯಾವ ದಿನ ಯಾವ ವಾರ ಗೊತ್ತೇ ಇರೋದಿಲ್ಲ. ಅದನ್ನೆಲ್ಲವನ್ನೂ ನಮ್ಮ ಕಣ್ಮುಂದೆ ಕಟ್ಟಿಕೊಡ್ತಕ್ಕಂಥ, ನೆನಪು ಮಾಡಿಕೊಡ್ತಕ್ಕಂಥ ಒಂದು ವಿಶಿಷ್ಟ ಸಾಧನ ದಿನದರ್ಶಿಕೆ. ಇಂಥ ದಿನದರ್ಶಿಕೆಯನ್ನು ಇವತ್ತು ಬಹಳಷ್ಟು ಈಗ ನೋಡಿ.